ನಾಳೆ ವೈಕುಂಠ ಏಕಾದಶಿ. ನಾವು ಯಾವ ಥರ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ ಅಷ್ಟು ಥರ ನಾನು ಉಪ್ಪಿನ ದೀಪದ ಸಂಕಲ್ಪ ಮಾಡ್ಕೊಂಡಿದ್ದೀನಿ.
R T Street, Avenue.
ನಮಸ್ತೆ ಸ್ನೇಹಿತರೆ, ಟಿಂಕು ಬೇಬಿ ಚಾನಲ್ಗೆ ಸ್ವಾಗತ. ನಾಳೆ ವೈಕುಂಠ ಏಕಾದಶಿ ಇದೆ, ಅದಕ್ಕೋಸ್ಕರ ನಾನು ದೇವ್ರ ಸಾಮಾನು ತೊಳಿತಾ ಇದ್ದೀನಿ. ನಾವು ದಾಸರುಗಳು, ಅದಕ್ಕೋಸ್ಕರ ನಮ್ಮ ಮನೇಲಿ ದೇವ್ರ ಸಾಮಾನುಗಳು ಸ್ವಲ್ಪ ಜಾಸ್ತಿ. ಇದೆಲ್ಲ ತುಂಬ ಹಳೆಯ ದೇವ್ರ ಸಾಮಾನುಗಳು. ನಮ್ಮ ಮನೇಲಿ ದೇವ್ರ ಸಾಮಾನು ಜಾಸ್ತಿ ಇರೋದ್ರಿಂದ ನಾನು ಯಾವುದೇ ಪೂಜೆ ಮಾಡೋದಿದ್ರೂ ಹಿಂದಿನ ದಿನವೇ ಎಲ್ಲನೂ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿರ್ತೀನಿ. ಒಂದೇ ದಿನ ಇದನ್ನು ಮಾಡಬೇಕು ಅಂತಂದರೆ ಸ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಪೂಜೆನೇ ಆಗೋಗಿರುತ್ತೆ. ಅದಕ್ಕೋಸ್ಕರ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನಾಳೆ ಏನೇ ಇದ್ದರೂ ಹೂವು ಹಾಕಿ ಪೂಜೆ ಮಾಡೋದಷ್ಟೇ ಇಟ್ಕೊಂಡಿರ್ತೀನಿ. ನೋಡಿ, ಇದೆಲ್ಲ ಹಳೇ ಕಾಲದಿಂದ ಬಂದಿರೋದು. ಈ ವಿಗ್ರಹ ಬಂದು ನಾನು ತಿರುಪತಿಲಿ ತೊಗೊಂಡಿದ್ದು, ತಿರುಪತಿಗೆ ಹೋಗಿದ್ದಾಗ. ನೋಡಿ, ಈಗ ಎಲ್ಲದಕ್ಕೂ ರೆಡಿ ಮಾಡಿ ಎಲ್ಲ ಕ್ಲೀನ್ ಮಾಡಿ ಒರೆಸಿ ನಾಮ ಕುಂಕುಮ ಸಹ ನಾನು ಈಗಲೇ ಇಟ್ಬಿಟ್ಟಿರ್ತೀನಿ. ಬೆಳಿಗ್ಗೆಗೆ ಫೋಟೋ ಎಲ್ಲ ಒರೆಸಿ ಎಲ್ಲ ಮಾಡೋದಕ್ಕೂ ತುಂಬಾ ಲೇಟ್ ಆಗಿಬಿಡುತ್ತೆ. ನಾನು ಸ್ವಲ್ಪ ಪೂಜೆ ಮಾಡೋದು ತುಂಬ ನಿಧಾನ, ಅದಕ್ಕೋಸ್ಕರ ಈ ಥರ ಮಾಡ್ತೀನಿ. ನೋಡಿ, ಎಲ್ಲ ಸಾಮಾನುಗಳಿಗೂ ಇಟ್ಟಿದ್ದಾಗಿದೆ. ವೈಕುಂಠ ಏಕಾದಶಿಯ ಬೆಳಗ್ಗೆಯಿಂದ ಲಾಗ್ ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ಬೆಳಿಗ್ಗೆನೇ ಕಾಫಿ ಕುಡಿದ್ಬಿಟ್ಟು ಇವತ್ತು ಪಲಾವ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಪಲಾವ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಪಲಾವ್ ಸಾಮಾನೆಲ್ಲನೂ ಹಾಕೋತಾ ಇದ್ದೀನಿ. ಪಲಾವ್ ಸಾಮಾನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ಅದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂಥ ಕೊತ್ತಂಬರಿ ಪುದೀನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಫ್ರೈ ಆದಮೇಲೆ ಈಗ ಉದ್ದಕ್ಕೆ ಹಚ್ಕೊಂಡಿರುವಂಥ ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ನಾನು ಮೊದಲೇ ಪಲಾವ್ಗೆ ಬೇಕಾಗಿರೋ ಮಸಾಲೆನ ರೆಡಿ ಮಾಡಿ ರುಬ್ಬಿಟ್ಕೊಂಡಿದ್ದೀನಿ. ಈಗ ರುಬ್ಬಿರೋ ಮಸಾಲೆಯನ್ನು ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈಗ ತರಕಾರಿ ಹಾಕೋತಾ ಇದ್ದೀನಿ. ಹುಳ್ಳಿಕಾಯಿ, ಕ್ಯಾರೆಟು, ಬಟಾಣಿ ಎಲ್ಲನೂ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡೆ. ಇದಕ್ಕೆ ನಾನು ಎರಡು ಲೋಟ ಅಕ್ಕಿ ಹಾಕೋತಾ ಇದ್ದೀನಿ. ಎರಡು ಲೋಟ ಅಕ್ಕಿಗೆ ನಾನು ನಾಲ್ಕು ಲೋಟ ನೀರನ್ನ ಸೇರಿಸ್ಕೋತಾ ಇದ್ದೀನಿ.
ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಎರಡು ಲೋಟ ಅಕ್ಕಿನ ಹಾಕೋತಾ ಇದ್ದೀನಿ. ನಾರ್ಮಲ್ ಅಕ್ಕಿನೇ ಹಾಕೋತಾ ಇದ್ದೀನಿ ಪಲಾವ್ಗೆ. ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಈಗ ಕುಕ್ಕರ್ನ ಮುಚ್ಚಳ ಮುಚ್ಚಿ ಎರಡು ವಿಸಲ್ನ ಕೂಗಿಸ್ಕೋಬೇಕು. ಈಗ ವಿಸಿಲ್ ಆರಿದೆ. ವಿಸಿಲ್ ಆರಿದ್ಮೇಲೆ ನೋಡಿ ಪಲಾವು ಯಾವ ಥರ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ. ಅಷ್ಟೊತ್ತಿಗೆ ಟೈಮ್ ಆಗೇ ಹೋಗಿತ್ತು. ನನ್ನ ಮಗನ ಸ್ಕೂಲಿಗೆ ಬೇರೆ ಟೈಮ್ ಆಗಿತ್ತು. ಚೆನ್ನಾಗಿ ನೋಡಿ ಪಲಾವ್ನ ಮಿಕ್ಸ್ ಮಾಡಿಕೊಂಡು ನನ್ನ ಮಗನಿಗೆ ಲಂಚ್ ಬಾಕ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ಮೊಸರು ಬಜ್ಜಿಗೆ ಈರುಳ್ಳಿ, ಕ್ಯಾರೆಟು, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಸಣ್ಣದಾಗಿ ಹಚ್ಕೊಂಡು ಮೊಸರು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಸಾಲ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ ಈಗ ಮೊಸರು ಬಜ್ಜಿ ರೆಡಿಯಾಗಿದೆ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾನು ಸ್ನಾನ ಮಾಡಿಕೊಂಡು ಈಗ ಫೋಟೋ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಒರೆಸಿದಾದಮೇಲೆ ಅದಕ್ಕೆಲ್ಲ ಕ್ಲೀನಾಗಿ ನಾಮ ಇಕ್ತಾಯಿದ್ದೀನಿ. ನಾಮ ಮತ್ತು ಕುಂಕುಮನೆಲ್ಲ ಇಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೇಲಿ ಎಲ್ಲ ಮೇಲ್ಗಡೆನೇ ಫೋಟೋ ನಾವು ಇಟ್ಟಿರೋದ್ರಿಂದ ಸ್ವಲ್ಪ ಮೇಲೆ ಕೆಳಗೆ ಹತ್ತಿ ಸ್ವಲ್ಪ ಓಡಾಡಬೇಕಾಗತ್ತೆ, ಅದಕ್ಕೆ ಸ್ವಲ್ಪ ಲೇಟಾಗುತ್ತೆ. ನೋಡಿ ಈಗ ಹೂವು ಹಾಕೋತಾ ಇದ್ದೀನಿ. ನಮ್ಮ ಮನೇಲಿ ಕಳಶ ಇಟ್ಟಿಲ್ಲ, ಯಾಕಂದರೆ ನಮ್ಮ ಯಜಮಾನ್ರವ್ರ ಅಕ್ಕ ತೀರೋಗಿದ್ದಾರೆ. ಅದಕ್ಕೆ ಒಂದು ವರ್ಷದ ತನಕ ಕಳಶ ಇಟ್ಟಿಲ್ಲ. ಒಂದು ವರ್ಷ ಆದಮೇಲೆ ಕಳಶ ಇಡೋಣ ಅಂತ ಕಳಶ ಇನ್ನೂ ಇಟ್ಟಿಲ್ಲ. ಈಗ ಹೂವು ಹಾಕಿ ಎಲ್ಲ ರೆಡಿಯಾಗಿದೆ. ಈಗ ನಾನು ಶುಕ್ರವಾರ ನಾನು ಉಪ್ಪಿನ ದೀಪದ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಎರಡು ವಾರ ಆಗಿದೆ, ಇದು ಮೂರನೇ ವಾರ ಆಗಿತ್ತು. ಹೇಗಿದ್ದರೂ ವೈಕುಂಠ ಏಕಾದಶಿ ಇತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಈಗಲೇ ಇದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಉಪ್ಪಿನ ದೀಪ ಹಚ್ಚೋದಕ್ಕೆ ನೋಡಿ ಈ ಥರದ್ದೊಂದು ಮಣ್ಣೊಂದು ತಟ್ಟೆ ಬೇಕು, ಮತ್ತು ಎರಡು ದೀಪ ಬೇಕು. ನನಗೆ ಈ ಸಂಕಲ್ಪ ಮಾಡಿಕೊಂಡಾಗಿಂದ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ. ಆರ್ಥಿಕ ಪರಿಸ್ಥಿತಿ ಆದ್ರೂ ಮನೇಲಿ ಒಂಥರ ಒಳ್ಳೆ ಪಾಸಿಟಿವ್ ಎನರ್ಜಿ ಥರ ಇದೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ನಾನು ಶುಕ್ರವಾರ ಇದನ್ನು ಮಾಡ್ತಾಯಿದ್ದೀನಿ. ನಾನು ಇಷ್ಟೇ ವಾರ ಅಂತ ನಾನಿನ್ನೂ ಸಂಕಲ್ಪ ಮಾಡಿಲ್ಲ. ನನಗೆ ಸಾಧ್ಯವಾದಷ್ಟು ನಾನು ಹಚ್ಚೋಣ ಅಂತ ಅಂದ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಉಪ್ಪಿನ ದೀಪ ಉಪ್ಪಿನ ದೀಪನ ಶುಕ್ರವಾರ ಹಚ್ಚಬೇಕು. ನಿಮಗೆ ಬೇಕಾದರೆ ಐದು ವಾರ ಹಚ್ಬೋದು, ಇಲ್ಲ ಒಂಬತ್ತು ವಾರ ಹಚ್ಬೋದು. ನಿಮಗೆ ಸಾಧ್ಯವಾದಷ್ಟು ದಿನಗಳು ನೀವು ಹಚ್ಚಬಹುದು.
ಅದರಲ್ಲೂ ಈ ದೀಪನ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ನನಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚೋದಕ್ಕೆ ಸ್ವಲ್ಪ
ಅನುಕೂಲ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ನನಗೆ ಯಾವಾಗ ಸಾಧ್ಯವಾಗುತ್ತೋ ಆವಾಗ ನಾನು ದೀಪ ಹಚ್ತಾ ಇದ್ದೀನಿ. ನೀವು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ದೀಪ ಹಚ್ಚಿ.
ಈಗ ಹೊಸ್ಲಿಗೆ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಹೊಸ್ಲಿಗೆಲ್ಲ ಫಸ್ಟು ಒಳ್ಳೆ ಮಡಿ ನೀರಲ್ಲೆಲ್ಲ ನೀಟಾಗಿ ಒರೆಸ್ಕೊಂಡು ಅರ್ಶ್ ಅರ್ಶಿನ ಕುಂಕುಮ ಹಚ್ಚಿ ರಂಗೋಲಿನ ಬಿಟ್ಟು ಈಗ ಹೊಸ್ಲನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನನಗೆ ಈ ಹೊಸ್ತಿಲು ಪೂಜೆ ಮಾಡೋದು ಅಂದರೆ ಏನೋ ಒಂಥರ ಖುಷಿ ಮತ್ತು ಸಂತೋಷ ಆಗುತ್ತೆ. ಏಕೆಂದರೆ ಈ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಮನೆ ಬಾಗಿಲು ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಮತ್ತು ಮನಸ್ಸಿಗೆ ಒಂಥರ ನೆಮ್ಮದಿ ಇರುತ್ತೆ. ನೋಡೋದಕ್ಕೂ ಮನೆ ಬಾಗಿಲು ನೋಡೋದಕ್ಕೂ ತುಂಬ ಚೆನ್ನಾಗಿ ಅಂತ ಅನಿಸುತ್ತೆ. ಮನೆ ಬಾಗಿಲು ನೋಡಿದಾಗಲೇ ತಾನೇ ಮನೆ ಹೇಗಿದೆ, ಮನೆಯವ್ರು ಹೇಗಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ ಸಾಧ್ಯ. ಅದಕ್ಕೆ ನಾನು ಯಾವಾಗಲೂ ಮನೆ ಬಾಗಿಲನ್ನ ಹೊಸ್ತಲನ್ನ ಯಾವಾಗಲೂ ಕ್ಲೀನಾಗಿಟ್ಟಿರ್ತೀನಿ. ಮೊದಲಿಗೆ ಮನೆ ದೇವರಿಗೆ ದೀಪ ಹಚ್ಚಬೇಕು. ಮನೆ ದೇವರಿಗೆ ದೀಪ ಹಚ್ಚಿದ ಮೇಲೆ ನಾವು ಸಂಕಲ್ಪ ಮಾಡ್ಕೊಂಡಿರುವಂಥ ಉಪ್ಪಿನ ದೀಪನ ಹಚ್ಕೋಬೇಕು. ಉಪ್ಪಿನ ದೀಪ ಐದು ವಾರ ಹಚ್ಚಿದ ಮೇಲೆ ಆ ಉಪ್ಪನ್ನು ಯಾರೂ ತುಳಿದಿರೋ ಜಾಗದಲ್ಲಿ ಮರದ ಕೆಳಗಡೆ ಅದನ್ನು ಇಟ್ಟರೆ ಸಾಕು, ನಾವು ಅಂದ್ಕೊಂಡಿರೋದು ನೆರವೇರುತ್ತೆ ಅಂತ ಹೇಳ್ತಾರೆ. ಇನ್ನು.
ಈಗ ಮನೆಯಲ್ಲಿ ಪೂಜೆ ಮುಗೀತು. ಈಗ ದೇವಸ್ಥಾನಕ್ಕೆ ಹೋಗೋಕೆ ಅಂತ ರೆಡಿಯಾಗಿದ್ದೀವಿ. ಟಿಂಕು ಆಟ ಮಾಡ್ತಿದ್ದಾನೆ, ಅದಕ್ಕೆ ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ ಕೂತಿದ್ದೀವಿ. ಎಲ್ಲೋಗ್ತಿದ್ದೀವಿ ಅಣ್ಣ ದೇವಸ್ಥಾನಕ್ಕೆ?
R T Street, Avenue Road, R T Street, Venkataramana temple. ತುಂಬ ಚೆನ್ನಾಗಿದೆ.
ಅವ್ರು ಹೇಳಿದ ಕಡೆ, ನಂಗೆ ಅಡ್ರೆಸ್ ಎಲ್ಲ ಹೇಳಕ್ಕೆ ಬರಲ್ಲ, ಅವ್ರು ಹೇಳಿದ್ರಲ್ಲ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಿರುತ್ತೆ. ಒಂದು ಸಲ ಮಾತ್ರ ನಾವು ಹೋಗಿದ್ದು, ನೋಡೋಣ ಈ ಸಲ ರಶ್ ಇದೆಯಾ ಏನೋ ಅಂತ. ನೋಡಿ, ಇದೇ ದೇವಸ್ಥಾನ ನಾವು ಬಂದಿರೋದು, ಅವಿನ್ಯೂ ರೋಡಲ್ಲಿರೋದು.
ವಿಶೇಷ ದರ್ಶನಕ್ಕೆ ದಾರಿ.
ಈ ದೇವಸ್ಥಾನದಲ್ಲಿ ಏನು ವಿಶೇಷ ಅಂತಂದರೆ, ವೈಕುಂಠ ಏಕಾದಶಿಗೆ ಮಾತ್ರ ಇಲ್ಲಿ ಒಳಗಡೆ ಗವಿನ ಓಪನ್ ಮಾಡ್ತಾರೆ, ಅದಕ್ಕೋಸ್ಕರ ಬಂದಿದ್ದೀವಿ ನಾವು. ನಮ್ಮ ಮನೆಯವರು ನೋಡಿ ಲೈನಲ್ಲಿ ನಿಂತಿದ್ದೀವಿ, ತುಂಬ ರಶ್ ಇದೆ. ನೋಡಿ, ಈಗ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀವಿ. ಒಳಗಡೆ ದೇವಸ್ಥಾನದ ಒಳಗಡೆ ನೋಡಿ ಈ ಥರ ಇದೆ. ಇದು ತುಂಬ ಹಳೆಯ ಕಾಲದ ದೇವಸ್ಥಾನ, ಕೆಂಪೇಗೌಡರ ಕಾಲದ್ದು ದೇವಸ್ಥಾನ. ನೋಡಿ, ಇದು ವೆಂಕಟೇಶ್ವರ, ಪದ್ಮಾವತಿ, ಲಕ್ಷ್ಮಿ, ಎಷ್ಟು ಚೆನ್ನಾಗಿದೆ. ಇದು ಜಯ ಮತ್ತು ವಿಜಯ ಆ ಕಡೆ ಈ ಕಡೆ ಇರೋದು. ಮತ್ತು ಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ ಶ್ರೀಮನ್ನಾರಾಯಣ, ತುಂಬ ಚೆನ್ನಾಗಿದೆ ಆ ವಿಗ್ರಹ. ಇದರದ್ದು ಕೆಳಗಡೆ ಹೋದರೆ ಸ್ವರ್ಗದ ಒಳಗಡೆ ಹೋದ ಹೋದ ಥರ ಅಂತ ಅನ್ನಿಸ್ತಾ ಇತ್ತು. ಮತ್ತು ಇದು ನೋಡಿ, ಇದು ಈಗ ವಿಶೇಷವಾಗಿ ವಿಗ್ರಹಗಳನ್ನ ಇಟ್ಟು ಅಲಂಕಾರ ಮಾಡಿರೋದು. ಇದರ ಹಿಂದ್ಗಡೆನೆ ದೇವಸ್ಥಾನ ಒಳಗಡೆ ಗವಿ ಓಪನ್ ಮಾಡೋದು, ವರ್ಷಕ್ಕೊಂದು ಸಲ ಮಾತ್ರ ಅದನ್ನು ಓಪನ್ ಮಾಡ್ತಾರೆ. ನಮ್ಮ ಬೆಂಗಳೂರಲ್ಲಿ ತುಂಬ ಹಳೆಯ ದೇವಸ್ಥಾನಗಳು ತುಂಬ ಇದೆ ನೋಡಿ, ಅದರಲ್ಲಿ ಇದು ಒಂದು ಕೂಡ. ನೋಡಿ, ಎಷ್ಟು ಹಳೆಯ ಕಾಲದ ವಿಗ್ರಹಗಳಿದೆ ಅಂತಂದರೆ, ನೀವು ಒಳಗಡೆ ಗವಿ ಒಳಗಡೆ ನೋಡಿದ್ರಂತೂ ತುಂಬ ಖುಷಿ ಆಗುತ್ತೆ. ನೋಡಿ, ಇದೆಲ್ಲ ನಾಗರಕಲ್ಲುಗಳು. ಇದು ಗಣಪತಿ ನೋಡಿ, ಇದು ವೆಂಕಟೇಶ್ವರನ ವಿಗ್ರಹ ಇದೆ. ಇದರದ್ದು ಬಾಗಿಲು ನೋಡಿ ನನಗೆ ತುಂಬ ಖುಷಿಯಾಯಿತು, ಎಷ್ಟು ಚೆನ್ನಾಗಿ ಮಾಡಿದರು ವಿಗ್ರಹಗಳು ಅಲ್ಲಲ್ಲಿ. ನೋಡಿ, ಇದು ನಾವು ಈಗ ಗವಿ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀವಿ. ಒಳಗಡೆ ತುಂಬ ಸೆಕೆ ಅನ್ನಿಸ್ತಾ ಇತ್ತು, ಮತ್ತು ಉಸಿರಾಟ ತೊಂದರೆ ಇರೋರು ಯಾರೂ ಒಳಗಡೆ ಜಾಸ್ತಿ ಹೊತ್ತು ಇರಿಸ್ತಾ ಇರಲಿಲ್ಲ, ಮಕ್ಕಳನ್ನೆಲ್ಲ ಬೇಗ ಹೋಗಿ ಅಂತ ಇದ್ದರು. ನೋಡಿ, ಈ ಚಿಕ್ಕ ದಾರೀಲಿ ಒಳಗಡೆ ಬರಬೇಕು. ಇಲ್ಲಿ ಇದನ್ನು ಓಪನ್ ಮಾಡಿದ್ದಾರೆ ಈಗ. ಮತ್ತು ಇವತ್ತು ಇವತ್ತೊಂದೇ ದಿನ ಓಪನ್ ಮಾಡೋದು, ಮತ್ತು ಇವತ್ತು ನೈಟು ಕ್ಲೋಸ್ ಮಾಡಿಬಿಡ್ತಾರಂತೆ, ಮತ್ತು ಬರೋ ವರ್ಷನೇ ಓಪನ್ ಮಾಡೋದಂತೆ. ನೋಡಿ, ನಾವು ಇದ್ರೊಳಗಡೆ ಹೋಗ್ತಾ ಇದ್ದೀವಿ ಈಗ. ಇದು ನೋಡಿ ಪಾದ, ದೇವ್ರದ್ದು ವೆಂಕಟೇಶ್ವರಂದು ಪಾದ.
ಇದೇ ಮೇಯ್ನು. ಇದು ನೋಡೋದಕ್ಕೋಸ್ಕರನೇ ನಾವು ಇಲ್ಲಿ ಬರೋದು. ಇದನ್ನು ವರ್ಷಕ್ಕೊಂದೇ ಸಲನೇ ನೋಡೋಕ್ಕಾಗೋದು. ತುಂಬ ಚೆನ್ನಾಗಿತ್ತು ಒಳಗಡೆ ವಾತಾವರಣ ಅಂತೂ ತುಂಬ ಚೆನ್ನಾಗಿತ್ತು. ನೋಡಿ, ಈ ಥರ ಹೋಗಬೇಕು. ಬೆಂಗಳೂರಿನಲ್ಲಿರೋರು ಒಂದು ಸಲ ಇಲ್ಲಿಗೆ ಬಂದು ಭೇಟಿ ಮಾಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ಮತ್ತು ನಾವು ಈಚೆ ಬಂದಾಗ ಇಲ್ಲಿ ತೇರು ಕೂಡ ರೆಡಿಯಾಗಿತ್ತು. ನೋಡಿ, ಇದು ತೇರ್ದು ವಿಗ್ರಹ. ಮತ್ತು ಅಲ್ಲಿಂದ ಬಂದು ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ಉಪ್ಪಿಟ್ಟು ಮಾಡಿದರು, ತುಂಬ ಚೆನ್ನಾಗಿತ್ತು ಉಪ್ಪಿಟ್ಟು. ನೋಡಿ, ನಾವು ಪ್ರಸಾದ ಈಸ್ಕೊಂಡು ಈಗ ಬಂದು ಹಾಗೆ ನನಗೆ ಒಂದು ಭಗವದ್ಗೀತೆ ಬುಕ್ಕನ್ನ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು ಫ್ರೀಯಾಗಿ. ನನಗೊಂದು ಬುಕ್ ಕೊಟ್ಟರು. ನನಗೆ ತುಂಬ ಖುಷಿಯಾಯಿತು ಇವತ್ತೊಂದು ದಿನ ಭಗವದ್ಗೀತೆ ಬುಕ್ ಸಿಕ್ಕಿದ್ದಕ್ಕೆ. ಮತ್ತು ಹಾಗೆ ಕೂತ್ಕೊಂಡು ನಾನು ನಮ್ಮ ಮನೆಯವರಲ್ಲೇ ಪ್ರಸಾದ ತಿಂದ್ಕೊಂಡು ಕೂತಿದ್ದೀವಿ.
ದರ್ಶನ ಮುಗೀತು, ಪ್ರಸಾದ ತಿಂತಾ ಇದ್ದೀವಿ ಈಗ. ಉಪ್ಪಿಟ್ಟು ತುಂಬ ಚೆನ್ನಾಗಿದೆ.
ನಾವು ದೇವಸ್ಥಾನದಿಂದ ಬರೋ ತನಕ ಮೂರು ಗಂಟೆ ಆಗೋಗಿತ್ತು. ಅಷ್ಟೊತ್ತಿಗೆ ನನ್ನ ಮಗನ ಸ್ಕೂಲ್ ಬಿಡೋ ಟೈಮ್ ಆಗಿತ್ತು. ಅದಕ್ಕೋಸ್ಕರ ಅವನ್ನೂ ಪಿಕಪ್ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಬಂದು ಸ್ಕೂಲ್ ಹತ್ರಕ್ಕೆ. ನೋಡಿ, ನನ್ನ ಮಗ ಓಡಿ ಬರ್ತಾ ಇದ್ದಾನೆ. ಹೀಗೆ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.